ನಮಸ್ಕಾರ ಫ್ರೆಂಡ್ಸ್, ಭೀಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಭಾರತದ 13ನೇ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ Dr.Manmohan Singh ಅವರು 26 ಡಿಸೆಂಬರ್ 2024ರಂದು ತಮ್ಮ 92ನೇ ವಯಸ್ಸಿಗೆ ಡೆಲ್ಲಿಯ ಏಮ್ಸ್ ಹಾಸ್ಪಿಟಲ್ನಲ್ಲಿ ನಿಧನರಾಗಿದ್ದಾರೆ. ಇವರು 22 ಮೇ 2004ರಿಂದ 26 ಮೇ 2014ರವರೆಗೆ ಭಾರತದ 13ನೇ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಜವಾಹರ್ಲಾಲ್ ನೆಹರು, ವಾಜಪೇಯಿ, ನರೇಂದ್ರ ಮೋದಿ ಅವರ ನಂತರ fourth longest prime minister of India ಅಂತ ಹೇಳ್ಬೋದು. ಇವರು 26 ಸೆಪ್ಟೆಂಬರ್ 1932ರಂದು ಪಶ್ಚಿಮ ಪಂಜಾಬ್, ಅಂದರೆ ಇಂದಿನ ಪಾಕಿಸ್ತಾನದಲ್ಲಿ ಬರುವ ಪಂಜಾಬ್ ಪ್ರಾಂತದಲ್ಲಿ ಒಂದು ಸಿಖ್ ಕಮ್ಯುನಿಟಿಯಲ್ಲಿ ಇವರು ಜನಿಸ್ತಾರೆ. ಅಲ್ಲಿ ಇವರು ಶಿಕ್ಷಣವನ್ನು ಉರ್ದು ಭಾಷೆಯಲ್ಲಿ ಪ್ರಾರಂಭಿಸ್ತಾರೆ. ಅದಾದಮೇಲೆ ಇವರು ಮುಂದೆ ಪ್ರಧಾನಿ ಆದ ಮೇಲೂ ಸಹ ಉರ್ದು ಭಾಷೆಯಲ್ಲಿ ಕೆಲವೊಂದು ಪೊಯೆಟ್ರಿಗಳನ್ನು ಸಹ ಇವರು ಬರೀತಾರೆ. ನೆಕ್ಸ್ಟ್ ಭಾರತ ಮತ್ತು ಪಾಕಿಸ್ತಾನ ಪಾರ್ಟಿಷನ್ ಸಮಯದಲ್ಲಿ ಇವರು ಭಾರತಕ್ಕೆ ಬರ್ತಾರೆ. ನೆಕ್ಸ್ಟ್ 1948ರಲ್ಲಿ ಇವರು ಅಮೃತ್ಸರಕ್ಕೆ ಶಿಫ್ಟ್ ಆಗ್ತಾರೆ. ಅದಾದಮೇಲೆ ಅಮೃತ್ಸರದ ಹಿಂದೂ ಕಾಲೇಜ್ನಲ್ಲಿ ತಮ್ಮ ಶಿಕ್ಷಣವನ್ನು ಪ್ರಾರಂಭಿಸ್ತಾರೆ. ಅಲ್ಲಿ ಪಂಜಾಬ್ ಯೂನಿವರ್ಸಿಟಿ ಆಫ್ ಚಂಡೀಗಢ, ಅಂದಿನ ಹೋಶಿಯಾರ್ಪುರದಲ್ಲಿರುವ ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಇವರು BA in economics 1952 ಅಲ್ಲಿ ಮತ್ತು MA ಇನ್ ಎಕನಾಮಿಕ್ಸನ್ನು 1904ರಲ್ಲಿ ಇವರು ಪಡೆದುಕೊಳ್ತಾರೆ. ನೆಕ್ಸ್ಟ್ ಉನ್ನತ ಶಿಕ್ಷಣಕ್ಕಾಗಿ ಇವರು 1957ರಲ್ಲಿ ಯೂನಿವರ್ಸಿಟಿ ಆಫ್ ಕ್ಯಾಂಬ್ರಿಡ್ಜ್ನ ಸೇಂಟ್ ಜಾನ್ಸ್ ಕಾಲೇಜ್ನಲ್ಲಿ ಹಾನರ್ಸ್ ಡಿಗ್ರಿ ಇನ್ ಎಕನಾಮಿಕ್ಸನ್ನು ಪಡೀತಾರೆ. ನೆಕ್ಸ್ಟ್ 1962 ಅಲ್ಲಿ ಯೂನಿವರ್ಸಿಟಿ ಆಫ್ ಆಕ್ಸ್ಫರ್ಡ್ನಲ್ಲಿ ಡಿಫಿಲ್ ಇನ್ ಎಕನಾಮಿಕ್ಸನ್ನು ನಫೀಲ್ಡ್ ಕಾಲೇಜ್ನಲ್ಲಿ ಇವರು ಪಡೀತಾರೆ. ಅದಾದಮೇಲೆ ಇವರು ಯೂನಿವರ್ಸಿಟಿ ಆಫ್ ಡೆಲ್ಲಿಯ ಡೆಲ್ಲಿ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಹಾನರರಿ ಪ್ರೊಫೆಸರ್ ಆಗಿ 1966ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಂದೆ ಪ್ರೊಫೆಸರ್ ಆಫ್ ಇಂಟರ್ನ್ಯಾಷನಲ್ ಟ್ರೇಡ್ನಲ್ಲಿ 1969ರಿಂದ 1971ವರೆಗೂ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಭಾರತದ 13ನೇ ಪ್ರಧಾನಮಂತ್ರಿಗಳಾಗಿ 22 ಮೇ 2004ರಿಂದ 26 ಮೇ 2014ರವರೆಗೆ ಇವರು ಸತತವಾಗಿ 10 ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಇವರ ಸಮಯದಲ್ಲಿ APJ Abdul Kalam ಅವರು ಮತ್ತು ಪ್ರತಿಭಾ ಪಾಟೀಲ್ ಅವರು, ಪ್ರಣಬ್ ಮುಖರ್ಜಿ ಅವರು ಇವರ ಸಮಯದಲ್ಲಿ ರಾಷ್ಟ್ರಪತಿಗಳಾಗಿರ್ತಾರೆ. ಇವರು 21 ಮಾರ್ಚ್ 1998ರಿಂದ 21 ಮೇ 2004ವರೆಗೂ ಇವರು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿ ಸಹ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರು ಭಾರತದ 22ನೇ ಫೈನಾನ್ಸ್ ಮಿನಿಸ್ಟರ್ ಆಗಿ 21 ಜೂನ್ 1991ರಿಂದ 16 ಮೇ 1996ರವರೆಗೆ PV Narasimha Rao ಅವರ ಪ್ರಧಾನಮಂತ್ರಿ ಅವಧಿಯಲ್ಲಿ ಇವರು ಭಾರತದ ಫೈನಾನ್ಸ್ ಮಿನಿಸ್ಟರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ಸಮಯದಲ್ಲಿ ಇವರು LPG, ಭಾರತದ ಕುಸಿಯುತ್ತಿರುವ ಒಂದು GDPಗೆ ಆರ್ಥಿಕ ಸುಧಾರಣೆ ಆಗಿರ್ತಕ್ಕಂಥ LPG liberalisation, privatisation ಮತ್ತು ಗ್ಲೋಬಲೈಸೇಷನ್ ಅನ್ನುವಂಥ ಒಂದು.
ಆರ್ಥಿಕ ಸುಧಾರಣೆಗಳನ್ನು ತರುವ ಮೂಲಕ ಒಂದು ಭಾರತದ GDPಯನ್ನು, ಕುಸಿಯುತ್ತಿರುವ GDPಯನ್ನು ಮೇಲಕ್ಕೆ ತರ್ತಾರೆ. ಆಮೇಲೆ ಅದನ್ನು ಮಾಡೆಲ್ ಆಫ್ ಎಕನಾಮಿಕ್ಸ್ ರಿಫಾರ್ಮ್ಸ್ ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ಭಾರತ ಪ್ರೆಸಿಡೆಂಟ್ ಆಗಿ ರಾಮಸ್ವಾಮಿ ವೆಂಕಟರಮಣನ್ ಅವರು ಭಾರತ ಪ್ರೆಸಿಡೆಂಟ್ ಆಗಿರ್ತಾರೆ. ಬಟ್ ಪ್ರಧಾನಮಂತ್ರಿಯಾಗಿ PV Narasimha Rao ಅವರ ಅವಧಿಯಲ್ಲಿ ಇವರು LPG ರಿಫಾರ್ಮ್ಸನ್ನು 1991ರಲ್ಲಿ ತಗೊಂಬರ್ತಾರೆ. ಅದಾದಮೇಲೆ ಇವರು ಭಾರತದ 15ನೇ ಗವರ್ನರ್ ಆಫ್ ಇಂಡಿಯಾ, RBIನ ಗವರ್ನರ್ ಆಗಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. 16 September 1982 ಇಂದ 14 January 1985 ಅವರು ಇವರು RBIನ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆಮೇಲೆ 1985 ಇಂದ 1987 ವರೆಗೆ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರ ಒಂದು ಜೀವನ ಚರಿತ್ರೆ ಆಧಾರದ ಮೇಲೆ ಒಂದು ಬಾಲಿವುಡ್ನಲ್ಲಿ 2019ನಲ್ಲಿ the accidental prime minister ಅಂತ ಹೇಳಿ ಒಂದು ವಿಜಯ್ ಗುಟ್ಟೆ ಅವರ ಒಂದು ಡೈರೆಕ್ಷನ್ನ ಒಂದು ಮೂವಿ ಸಹ ಇವರ ಒಂದು ಬಯೋಪಿಕ್ ಅಂತ ಹೇಳ್ಬೋದು. ಇವರ ಅವಧಿಯಲ್ಲಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 2005ರಲ್ಲಿ ಆಶಾ ಉಷಾ ಯೋಜನೆ ಮತ್ತು 2005ರ ಮಾಹಿತಿ ಹಕ್ಕು ಕಾಯ್ದೆ, 2009ರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ, ಆಮೇಲೆ 2010ರ ಕಾಮನ್ವೆಲ್ತ್ ಕ್ರೀಡೆಗಳು, ಈ ರೀತಿಯ ಹಲವು ಯೋಜನೆಗಳನ್ನು ಇವರ ಅವಧಿಯಲ್ಲಿ ಜಾರಿಗೆ ಮಾಡ್ತಾರೆ. ಮತ್ತು ಇವರು 1986ರಲ್ಲಿ the quest for equity in development ಅನ್ನೋ ಪುಸ್ತಕವನ್ನು ಮತ್ತು 2019ರಲ್ಲಿ ಚೇಂಜಿಂಗ್ ಆಫ್ ಇಂಡಿಯಾ ಎಂಬ ಒಂದು ಪುಸ್ತಕವನ್ನು, 2006ರಲ್ಲಿ to the nation for the nation ಎಂಬ ಹಲವು ಪುಸ್ತಕಗಳನ್ನು ಇವರು ಬರೀತಾರೆ. ಇವರು ಭಾರತದ ಒಂದು ಆರ್ಥಿಕ ಸುಧಾರಕರು ಅಂತ, ಒಂದು ಆರ್ಥಿಕ ತಜ್ಞರು, ಪ್ರಸಿದ್ಧ ಆರ್ಥಿಕ ತಜ್ಞರು ಅಂತ ಹೇಳ್ಬೋದು. ಮತ್ತು ಇವರು ಭಾರತ ಆರ್ಥಿಕತೆಗೆ ಒಂದು ಅತಿ ಹೆಚ್ಚು ಕೊಡುಗೆಯನ್ನು ನೀಡಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ಅಂತ ಸಹ ಹೇಳ್ಬೋದು. ಇವರು 26 ಡಿಸೆಂಬರ್ 2024ರಂದು 92ನೇ ವಯಸ್ಸಿಗೆ ಡೆಲ್ಲಿಯ ಏಮ್ಸ್ ಹಾಸ್ಪಿಟಲ್ನಲ್ಲಿ ಇಂದು ನಿಧನರಾಗಿದ್ದಾರೆ. ಇದು ಒಂದು ದೇಶಕ್ಕೆ ತುಂಬ ದುಃಖದ ವಿಷಯ. ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. Thank you.